ನಮಸ್ತೆ. ತನ್ನ ತಾಯಿಯ ಜೊತೆ ಅವನು ಹೊರಟು ಹೋಗಿದ್ದ. ಅವಂತಿಗೆ ಅವಳ ಅಣ್ಣ ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಅಲ್ಲಿ ಏನಾಯಿತು ಅಂತ ಆಗ ಗೊತ್ತಾಗಲಿಲ್ಲ. ಆದರೆ ಆಮೇಲೆ ಅಮ್ಮನಿಂದ ತಿಳಿಯಿತು. ಅವಂತಿಯ ಅತ್ತಿಗೆ ಅವಂತಿಗೆ ಬೈದು ನಾನಾ ಮಾತುಗಳನ್ನ ಆಡಿದ್ಲು. ಅದಕ್ಕೆ ಅವಂತಿ ಮರುದಿನವೇ ಅಗಸ್ತ್ಯನನ್ನು ಕರ್ಕೊಂಡು ಬಂದಿದ್ಲು. ಅವಳು ಮನೆಯೊಳಗೂ ಬರಲಿಲ್ಲ. ಗೇಟಿನ ಹತ್ರ ಅಗಸ್ತ್ಯನನ್ನು ಬಿಟ್ಟು ಶಾಶ್ವತವಾಗಿ ನಮಗೆ ದೂರವಾದ್ಲು. ಮರಳಿ ಬಾರದ ಲೋಕಕ್ಕೆ ಹೊರಟು ಹೋದ್ಲು ಎಂದು ಕೊನೆಯ ಮಾತುಗಳನ್ನ ಹೇಳುವಾಗ ಅಂಕಲ್ ಅವರ ಕಂಠ ಒಡೆದು ಹೋಯಿತು. ನನಗೆ ದುಃಖ ತುಂಬಿ ಬಂತು. ಅಂಕಲ್, ದಯವಿಟ್ಟು ಸಮಾಧಾನವಾಗಿ ಅಂತ ನಿಧಾನವಾಗಿ ಹೇಳಿದೆ. ಆಗ ಅಗಸ್ತ್ಯನ ನೋವನ್ನು ನೆನೆಸ್ಕೊಂಡ್ರೆ ನನ್ನ ಮನಸ್ಸು ದುಃಖದಿಂದ ನರಳುತ್ತೆ. ಅದಾದಮೇಲೆ ಅವನು ನನ್ನ ಜೊತೆ ಮಾತನಾಡೋದನ್ನು ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟ. ನನ್ನ ಜೊತೆ ಮಾತ್ರ ಅಲ್ಲ, ಬೇರೆ ಯಾರ ಜೊತೆಯೂ ಮಾತನಾಡೋದನ್ನು ನಿಲ್ಲಿಸ್ಬಿಟ್ಟಿದ್ದ. ಒಂಟಿಯಾಗಿರ್ತಿದ್ದ. ನಮ್ಮಮ್ಮ ಹಠ ಮಾಡಿ ಸಮಾಧಾನ ಮಾಡಿ ಊಟ ಹಾಕ್ತಿದ್ಲು. ಅವನು ಶಾಲೆಗೆ ಹೋಗ್ತಿದ್ದ, ಓದಿನಲ್ಲಿ ಗಮನ ಕೊಡ್ತಿದ್ದ. ನಾನೆಷ್ಟೇ ಮಾತನಾಡಿಸಲು ಪ್ರಯತ್ನಿಸಿದ್ರು ನನ್ನ ಜೊತೆ ಮಾತನಾಡ್ತಿರ್ಲಿಲ್ಲ. ನನ್ನ ಅಮ್ಮನನ್ನು ನೀನೇ ಕೊಂದಿದೀಯ, I hate you, ಅವನ ಬಾಯಿಂದ ಬಂದ ಕೊನೆಯ ಮಾತು ಅದು. ಸ್ವಲ್ಪ ದೊಡ್ಡವನಾದ ಮೇಲೆ ಹಾಸ್ಟೆಲ್ಗೆ ಹೋಗ್ಬಿಟ್ಟ. ನಾನು ನೋಡಲು ಹೋದಾಗ ನನ್ನನ್ನು ಭೇಟಿ ಮಾಡಲು ಬರ್ತಿರಲಿಲ್ಲ. ವಾರಕ್ಕೊಮ್ಮೆ ಅಮ್ಮನನ್ನು ಕಳಿಸ್ತಿದ್ದೆ. ಮನೆಯಲ್ಲಿ ಅಮ್ಮನ ಜೊತೆ ಮಾತ್ರ ಮಾತಾಡ್ತಿದ್ದ. ಮನೆಗೆ ಬಂದಾಗ ಕ್ರಿಶ್ ಜೊತೆ ಸ್ವಲ್ಪ ಮಾತನಾಡ್ತಿದ್ದ. ಅಮ್ಮ ಹಠ ಮಾಡಿದ್ರೆ ಮತ್ತು ಜಗಳ ಮಾಡಿದ್ರೆ ಮಾತ್ರ ಮನೆಗೆ ಬರ್ತಿದ್ದ. ಹೀಗೆ ದೂರವಾಗಿ ವಿದೇಶಕ್ಕೆ ಹೋಗ್ಬಿಟ್ಟ. ಆಮೇಲೆ ಅಮ್ಮನ ಒತ್ತಾಯದ ಮೇಲೆ ಮತ್ತೆ ಇಂಡಿಯಾಗೆ ಬಂದ. ನನ್ನ ತಮ್ಮನಿಗೆ ಸಂಬಂಧಿಕರಾಗಿರುವ ಒಬ್ಬರು ಇಲ್ಲಿದ್ದರು. ಅವರ ಮಗ ವಂಶಿ. ಇಬ್ಬರು ಉತ್ತಮ ಸ್ನೇಹಿತರಾಗಿದ್ದರು. ವಂಶಿ ಜೊತೆ ಯಾವುದೋ ಪ್ರವಾಸಕ್ಕೆ ಹೋಗಿದ್ದ. ಅಲ್ಲಿ ನಿನ್ನನ್ನು ನೋಡಿದ್ದಾನೆ. ಅಂಕಲ್ ಹೇಳ್ತಿರುವಾಗ ನಾನು ಆಶ್ಚರ್ಯದಿಂದ ನೋಡಿದೆ. ಅಂಕಲ್ ಮತ್ತೆ ಹೇಳುವುದನ್ನು ಮುಂದುವರೆಸಿದ್ರು. ಆಮೇಲೆ ಅಮ್ಮ ವಿಷಯ ಹೇಳಿದ್ಲು. ನಿನ್ನ ಡ್ಯಾಡಿ ನನಗೆ ಸ್ನೇಹಿತರು. ಆಗ ಅವರು ನನ್ನ ಕ್ಲಾಸ್ಮೇಟ್. ನನಗೆ ತುಂಬ ಸಂತೋಷ ಆಯಿತು. ನಿನ್ನ ಡ್ಯಾಡಿಗೂ ವಿಷಯ ಹೇಳಿದೆ. ಆಗಲೇ ನಿನ್ನ ಡ್ಯಾಡಿಗೆ ಅಗಸ್ತ್ಯನ ಬಗ್ಗೆ ಒಂದು ತಿಳುವಳಿಕೆ ಇತ್ತು. ನಿನ್ನನ್ನು ಕೇಳಿ ಹೇಳ್ತೇನೆ ಅಂದರು. ಆಮೇಲೆ ನಿನಗೆ ಇಷ್ಟ ಅಂತ ನೀವು ಇಲ್ಲದ ಸಮಯದಲ್ಲಿ ನಿಶ್ಚಿತಾರ್ಥ ನಡೆದು ಹೋಯಿತು. ಅದಾದ ಮೇಲೆ ಏನಾಯಿತೋ ಗೊತ್ತಿಲ್ಲ. ನೀವು ಮದುವೆ ಬೇಡ ಅಂತ ಹೇಳ್ತಿದ್ದೀರಿ ಅಂತ ಸುದ್ದಿ ಬಂತು. ಏನೂ ಅರ್ಥವಾಗಲಿಲ್ಲ. ಆಗ ಗೊತ್ತಾಯಿತು ನಿಮ್ಮ ಡ್ಯಾಡಿಗೆ ಆಕ್ಸಿಡೆಂಟ್ ಆಗಿದೆ ಅಂತ. ಅದೇ ಸಮಸ್ಯೆ ಎಂದು ನಾನು ಬರಬೇಕು ಅಂತ ಅಂದುಕೊಂಡಿದ್ದೆ. ಅಗಸ್ತ್ಯ ಕೋಪದಿಂದ ಇನ್ನೂ ಆ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ದ. ನನ್ನನ್ನು ಹೋಗಬೇಡಿ ಎಂದು ಗಟ್ಟಿಯಾಗಿ ಹೇಳ್ದ. ಅಮ್ಮ ವಿಷಯ ನನ್ನ ಜೊತೆ ಹೇಳಿದಾಗ ನಾನು ಮೌನವಾಗಿ ಇದ್ದುಬಿಟ್ಟೆ. ಇದ್ದಕ್ಕಿದ್ದಂತೆ ನಿನ್ನ ಜೊತೆ ಮದುವೆ ಎಂದ. ಏನೇ ಆಗಲಿ ನೀನು ನನ್ನ ಸೊಸೆಯಾಗಿದೆಯಾ, ಅದೇ ಸಂತೋಷ ಎಂದರು ಅಂಕಲ್. ಅಂಕಲ್, ಅದಾದಮೇಲೆ ಏನಾಯಿತು ಹೇಳಿ. ಅಂದ ಹಾಗೆ ನಂದಿನಿಯವರು ಏನಾದರು ಅಂತ ಕೇಳಿದೆ. ಗೊತ್ತಿಲ್ಲ ಶ್ರೀ, ಅದಾದ ಮರುದಿನ ನಂದಿನಿ ನನಗೆ ಕಾಣಿಸ್ಲಿಲ್ಲ. ನಾನು ಅವಂತಿ ದೂರವಾದ ದುಃಖದಲ್ಲೇ ಇದ್ದುಬಿಟ್ಟೆ. ನಂದಿನಿಯ ಬಗ್ಗೆ ಹುಡುಕಬೇಕು ಅಂತ ಅನ್ನಿಸ್ಲಿಲ್ಲ, ನಿಜವಾಗಿ ಅನ್ನಿಸ್ಲಿಲ್ಲ. ಅವಳು ನನಗೆ ಕಾಣಿಸ್ಲಿಲ್ಲ ಎಂದು ಉದಾಸೀನವಾಗಿ ಹೇಳಿದರು. ಇದನ್ನೆಲ್ಲ ಅಗಸ್ತ್ಯನಿಗೆ ಹೇಳಿದ್ದೀರಾ ಅಂತ ಕೇಳಿದೆ. ಇಲ್ಲ, ಅವನು ನನಗೆ ಅವಕಾಶ ಕೊಡಲಿಲ್ಲ. ಕನಿಷ್ಠ ನಾನು ಮುಖ ನೋಡಲು ಅವನಿಗೆ ಇಷ್ಟ ಇಲ್ಲ. ಅವರು ತಮ್ಮ ಕಣ್ಣುಗಳನ್ನು ಕರವಸ್ತ್ರದಿಂದ ಒರೆಸ್ಕೊಂಡ್ರು. ಸರಿ ಶ್ರೀ, ನನಗೆ ಮೀಟಿಂಗ್ ಇದೆ, ಹೋಗ್ತಿದ್ದೀನಿ. ಅಂಕಲ್ ಬೇಗನೆ ಎದ್ದು ಹೊರಟು ಹೋದರು.
ನನ್ನ ಮನಸ್ಸೆಲ್ಲ ದುಃಖದಿಂದ ತುಂಬಿತ್ತು. ಇಲ್ಲಿ ಅಂಕಲ್ ಉದ್ದೇಶಪೂರ್ವಕವಾಗಿ ಏನೂ ಮಾಡಬೇಕು ಅಂತ ಅಂದುಕೊಂಡಿರಲಿಲ್ಲ. ಆದರೆ ತಪ್ಪು ನಡೆದು ಹೋಗಿತ್ತು. ಆಂಟಿ ಅರ್ಧಕ್ಕೆ ಪ್ರಾಣ ಕಳೆದುಕೊಂಡಿದ್ರು. ಏನಾಗಿದೆ ಅಂತ ತಿಳಿಯದೆ ಅಗಸ್ತ್ಯ ತನ್ನ ತಂದೆಯನ್ನು ದೂರವಿಟ್ಟು ತಂದೆಯ ಪ್ರೀತಿಗೆ ಸಂಪೂರ್ಣವಾಗಿ ದೂರವಾಗಿದ್ದ. ಇದನ್ನೆಲ್ಲ ತಿಳಿದರೆ ಅಗಸ್ತ್ಯನಿಗೆ ಅಸಲಿಗೆ ಏನಾಗಿದೆ ಅಂತ ತಿಳಿತದೆ. ನನ್ನ ಫೋನ್ ರಿಂಗ್ ಆಗೋದ್ರಿಂದ ನನ್ನ ಆಲೋಚನೆಯಿಂದ ಹೊರಗೆ ಬಂದೆ. ಅಯ್ಯೋ, ಆಗಲೇ ತುಂಬ ಸಮಯ ಆಗಿತ್ತು. ದೇವಸ್ಥಾನದಲ್ಲಿ ಎಲ್ಲರೂ ಒಬ್ಬೊಬ್ಬರಾಗಿ ಹೊರಟು ಹೋಗ್ತಾ ಇದ್ರು. ಮಧ್ಯಾಹ್ನ 2 ಗಂಟೆಯಾಗಿತ್ತು. ಆಲೋಚಿಸುತ್ತಾ ಹಾಗೆ 1 ಗಂಟೆ ಕುಳಿತಿದ್ದೆ ಎಂದು ಗೊತ್ತಾಯಿತು. ಕರೆ ಎತ್ತಿ ಕಿವಿ ಹತ್ರ ಇಟ್ಕೊಂಡೆ. ಎಲ್ಲಿಗೆ ಹೋಗ್ಬಿಟ್ಟಿದ್ಯಾ? ಅಗಸ್ತ್ಯನ ಧ್ವನಿ ಕೇಳಿಸ್ತು. ದೇವಸ್ಥಾನದಲ್ಲಿದ್ದೀನಿ, ಬರ್ತಿದ್ದೀನಿ ಅಂದೆ. ಬೆಳಗ್ಗೆ ಯಾವಾಗಲೂ ಹೋಗಿದ್ದೆ ಅಂತ ಅಜ್ಜಿ ಹೇಳಿದರು. ಇಷ್ಟೊತ್ತಿನವರೆಗೆ ಏನು ಮಾಡ್ತಿದ್ಯಾ? ಅಜ್ಜಿ ಒಬ್ರಿಗೆ ಬೋರಾಗುತ್ತಲ್ವಾ? ಗೊತ್ತಿರೋರಿದ್ದಾರೆ, ಮಾತಾಡ್ತಿದ್ದೀನಿ, ಬರ್ತೀನಿ. ಓಕೆ ಓಕೆ, ಆ ಥರ ಪಡೆದೆ ನಿಧಾನವಾಗಿ ಬಾ, ನಾನು ಮನೆಗೆ ಬರ್ತಿದ್ದೀನಿ ಅಂದ ಅವನು. ನಾನು ಕರೆ ಕಟ್ ಮಾಡಲು ಹೋಗ್ತಿರುವಾಗ ಅವನ ಕರೆ ಕೇಳಿಸ್ತು. ಸೆನಾರಿಟಾ? ಫೋನ್ ಕಿವಿಯ ಪಕ್ಕಕ್ಕಿಟ್ಕೊಂಡು, ಹಾಂ ಹೇಳು, ಏನಾಯಿತು ಎಂದು ಕೇಳಿದೆ. ನೀನು ಓಕೆ ಅಲ್ವಾ ಅಂದ. ನನಗೇನಾಯಿತು, ಚೆನ್ನಾಗಿದ್ದೀನಿ ನಕ್ಕೆ. ನನ್ನ ನಗುವನ್ನು ನೋಡಿ ಆರಾಮವಾಗಿದ್ದಾನೆ ಅನಿಸುತ್ತೆ. ಸರಿ ಅಂತ ಹೇಳಿ ಕರೆ ಕಟ್ ಮಾಡ್ದ. ಅಲ್ಲಿಂದ ಮನೆಗೆ ಸೇರಿಕೊಂಡೆ. ನಾನು ಹೋಗುವ ಹೊತ್ತಿಗೆ ಅಗತ್ಯ ಬಂದಿದ್ದ. ನೇರವಾಗಿ ಕೋಣೆಗೆ ಹೋಗಿ ಡ್ರೆಸ್ ಬದಲಾಯಿಸ್ಕೊಂಡು ಬಂದೆ. ಅಜ್ಜಿ ಆಗಲೇ ಊಟ ಮಾಡಿ ಮಾತ್ರೆಗಳನ್ನ ಹಾಕೊಂಡು ವಿಶ್ರಾಂತಿಯನ್ನು ತೆಗೆದುಕೊಳ್ತಿದ್ದಾರೆ ಅಂತ ಕೆಲಸದವರು ಹೇಳಿದ್ಲು. ನಾವಿಬ್ಬರು ಜೊತೆಯಾಗಿ ಊಟ ಮಾಡಿದ್ವು. ಅಜ್ಜಿಯ ಕೋಣೆಯ ಬಾಗಿಲು ಅರ್ಧ ಮುಚ್ಚಿ ಇಬ್ಬರು ಕೋಣೆಗೆ ಬಂದವು. ಈ ಸಿಡಿಮಿಡಿ ಯಾಕಿವತ್ತು ಸೈಲೆಂಟ್ ಆಗಿದ್ದಾಳೆ ಎಂದು ನನ್ನ ಕೈಯನ್ನು ಹಿಡಿದು ತನ್ನ ಮೇಲೆ ಎಳೆದುಕೊಂಡ. ನಾನು ಮೌನವಾಗಿ ಅವನ ಎದೆ ಮೇಲೆ ಒರಗದೆ. ಏನೂ ಇಲ್ಲ, ತಲೆನೋವಿದೆ ಅಂದೆ ನಿಧಾನವಾಗಿ. ಮಾತ್ರೆ ಕೊಡ್ತೀನಿ ಕಾಯಿ. ಬೇಡ, ಎದ್ದೇಳಲು ಹೋಗ್ತಿದ್ದ. ಅವನನ್ನು ನಾನು ಎದ್ದೇಳಲು ಬಿಡಲಿಲ್ಲ, ಹಾಗೆ ಮಲಗಿಬಿಟ್ಟೆ. ಆಂಟಿಯನ್ನು ನೆನಪಿಸ್ಕೊಂಡ್ರೆ ಏನೋ ರೀತಿ ಆಗ್ತಿದೆ. ತಲೆನೋವು ಎಂದು ಹೇಳಿದ್ರಿಂದ ಏನೋ ನನ್ನನ್ನು ಏನೂ ಕೇಳಲಿಲ್ಲ. ಅವನ ಅಪ್ಪುಗೆಯಲ್ಲಿ ಕಣ್ಮುಚ್ಕೊಂಡು ನಿದ್ರೆಗೆ ಜಾರಿದೆ. ನಾನು ಎದ್ದಾಗ ಅವನ ಎದೆ ಮೇಲೆಯೇ ಇದ್ದೆ. ಅವನು ಫೋನ್ ನೋಡ್ಕೊಳ್ತಾ ಕಾಣಿಸ್ದ. ನಾನು ಎದ್ದಂತೆ ಅನಿಸಿದ್ರಿಂದ ನನ್ನ ಭುಜದ ಮೇಲೆ ತೂಗ್ತಿದ್ದ. ತಾನೇ ಎದ್ದಿರುವ ಮಗುವನ್ನು ತಾಯಿಯೊಬ್ಬಳು ತೂಗೋ ಹಾಗೆ ಆಕಳಿಸುತ್ತಾ ಕಣ್ಣೆತ್ತಿ ನೋಡಿದೆ. ಆರಾಮಾಗಿದೆಯಾ? ಚೆನ್ನಾಗಿದ್ದ ಹಾಗೆ ತಲೆ ಅಲ್ಲಾಡಿಸ್ದೆ. ಮತ್ತು ಕೆನ್ನೆಯನ್ನು ತಗುಲಿ ಹಾಗೆ ಮಲಗಿದೆ. ಅವನು ನನ್ನ ಕೂದಲಿನೊಳಗೆ ಕೈ ಇಟ್ಟು ನೇವರಿಸಿದಾಗ ಆರಾಮ್ ಅನಿಸ್ತು. ಏನಾಯ್ತಮ್ಮ, ನಿಜವಾಗಿಯೂ ತಲೆನೋವೇನಾ? ಹೌದು, ತುಂಬ ನೋವು ಬಂದಿತ್ತು ಅಂದೆ. ಇಲ್ಲಿ ನೋಡು ನಿನ್ನ ಫೋನ್, ಅಂಕಲ್ ಕಾಲ್ ಮಾಡಿದರು, ನೀನು ನಿದ್ರೆ ಮಾಡ್ತಿದ್ಯಾ ಅಂತ ಹೇಳಿದಾಗ ಆಮೇಲೆ ಮಾಡ್ತೀನಿ ಅಂದರು. ಟೀಪಾಯ್ ಮೇಲೆ ಕೈ ಇಟ್ಟು ಫೋನ್ ತೆಗೆದುಕೊಂಡು ನನಗೆ ಕೊಟ್ಟ. ಡ್ಯಾಡಿ ಕರೆ ಮಾಡಿ ಅವನ ಮೇಲೆಯೇ ಮಲಕ್ಕೊಂಡು ಮಾತನಾಡಿದೆ. ಇಷ್ಟೊತ್ತಿಗೆ ಅಜ್ಜಿ ಎದ್ದಿರ್ತಾರೆ, ಹೋಗೋಣ ಬಾ ಎಂದಾಗ ನಾನು, ನೀನು ಹೋಗು, ಈ ಹೊತ್ತಿಗೆ ನಾನು ಮುಖ ತೊಳ್ಕೊಂಡು ಬರ್ತೀನಿ ಅಂದಾಗ ಸರಿ ಅಂತ ತಲೆ ಅಲ್ಲಾಡಿಸಿ ಅವನು ಹೊರಟು ಹೋದ. ನಾನು ಫೇಸ್ ವಾಶ್ ಮಾಡಿಕೊಂಡು ಕೆಳಗೆ ಹೋಗುವಾಗ ಯಾವುದೋ ಜಗಳ ನಡೀತಿತ್ತು.
ಅಲ್ಲಿ ಕಾಣಿಸಿದ ಜಯಂತಿ ಆಂಟಿಯನ್ನು ನೋಡಿ ನಡುಗ್ಬಿಟ್ಟೆ. ಅದಕ್ಕೋ ಬರ್ತಿದ್ದಾಳೆ ನೋಡಿ ನಿನ್ನ ಹೆಂಡತಿ, ಅವಳನ್ನು ಕೇಳಿ ಹೇಳ್ತಾಳೆ. ಆಕೆ ಮಾತಿಗೆ ನನ್ನ ಹೃದಯ ಜಗ್ಗಿದ ಹಾಗಾಯಿತು. ಅಯ್ಯೋ, ಈಗೇನಾದರೂ ಅಂಕಲ್ ಮತ್ತು ನಾನು ಮಾತನಾಡ್ತಿರೋದನ್ನು ನೋಡಿದಾಳೇನೋ. ನನ್ನ ಹಣಿಯಲ್ಲಿ ಬಂದಿದ್ದ ಬೆವರನ್ನು ಅಂಗೈಯಿಂದ ಒರೆಸ್ಕೊಂಡೆ. ಅಗಸ್ತ್ಯನ ಕಣ್ಣುಗಳು ನನ್ನನ್ನೇ ನೇರವಾಗಿ ನೋಡ್ತಿದ್ವು. ಜಯ, ನಿಲ್ಸು ನಿನ್ನ ಜಗಳ. ಅವಳೇನು ತಪ್ಪು ಮಾಡಿದಾಳೆ ಅಂತ ಅವಳ ಮೇಲೆ ಬಂದಿದ್ಯಾ? ಮೊದಲು ಇಲ್ಲಿಂದ ಮನೆಗೆ ಹೋಗು. ಅವನನ್ನು ಇಲ್ಲಿಯೂ ಶಾಂತಿಯಿಂದ ಇರೋದಕ್ಕೆ ಬಿಡಲ್ವಾ? ಅಜ್ಜಿ ಕಣ್ಣೀರು ಹಾಕ್ತಾ ಆವೇಶದಿಂದ ಕೂಗಿದ್ರು. ನಿನಗೆ ನಿನ್ನ ಮಗಳು ಬಿಟ್ಟು ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ಶಾಂತಿಯಿಂದ ಇರಬೇಕು ನಿನ್ನ ಮಗಳು ಬಿಟ್ಟು. ಆ ಜಯಂತಿ ಆಂಟಿ ನಾಲ್ಗೆ ತೀಕ್ಷ್ಣವಾಗಿ ತಿರುಗಿಸಿ ವ್ಯಂಗ್ಯವಾಗಂದ್ಲು. ಅತ್ತೆ ನಿಲ್ಲಿಸು ಅಂದ ಅಗಸ್ತ್ಯ ಸಿಟ್ಟಿನಿಂದ. ಅಸಲಿಗೆ ನನ್ನ ಮಗಳ ವಿಷಯದಲ್ಲಿ ಮೂಗು ತೂರಿಸಲು ನಿಮ್ಮ ಹೆಂಡತಿಗೆ ಯಾರು ಅಧಿಕಾರ ಕೊಟ್ಟಿದ್ದು? ಕೋಪದಿಂದ ಕೂಗಿದ್ರು ಜಯಂತಿ ಆಂಟಿ. ಏನು ನಡೆದಿರೋದು ಹೇಳಮ್ಮ, ಅಜ್ಜಿ ನಿತ್ರಾಣದಿಂದ ಹೇಳಿದರು. ಇಲ್ಲಿ ನೋಡಮ್ಮ, ಇವಳಿದ್ದಾಳೆ, ನನ್ನ ಮಗಳಿಗೆ ನಿಮ್ಮ ಮೊಮ್ಮಗನ ಜೊತೆ ಮದುವೆ ಮಾಡ್ತೀನಿ ಅಂತ ನಂಬಿಸಿದಾಳಂತೆ. ನನ್ನ ಮಗಳು ಮತ್ತು ನಿಮ್ಮ ಮೊಮ್ಮಗ ಮಾತನಾಡ್ತಿರೋದನ್ನು ನಾನು ಕೇಳಿದೆ. ಅವರಿಬ್ಬರಿಗೆ ಮದುವೆ ಮಾಡಲ್ಲ ಅಂತ ನಾನು ಹೇಳಿದ್ದೆ ಅಲ್ವಾ? ಮಧ್ಯದಲ್ಲಿ ಇವರ ದೊಡ್ಡಸ್ತಿಕೆ ಏನು? ಜಯಂತಿ ಆಂಟಿ ನನ್ನನ್ನು ನಿಂದಿಸ್ತಿದ್ಲು. ನಾನು ಮೌನವಾಗಿ ತಲೆ ತಗ್ಸಿ ನಿಂತಿದ್ದೆ. ಅಲ್ಲಿ ಅಗತ್ಯ ಇಲ್ಲದಿದ್ದರೆ ಆಕೆಗೆ ನಾಲ್ಕು ಮಾತುಗಳನ್ನ ಹೇಳ್ತಿದ್ದೆ. ಆದರೆ ಅವನಲ್ಲೇ ಇದ್ದಿದ್ದರಿಂದ ನನ್ನ ಬಾಯಿಗೆ ಬೀಗ ಬಿದ್ದಿತ್ತು. ಅವನಿಗೀಗ ಎಷ್ಟು ಕೋಪ ಬರುತ್ತದೋ ಎಂದು ನನ್ನ ಭಯ. ನಿಜವಾಗಿಯೂ ಜಯಂತಿ ಆಂಟಿಯ ಕುತ್ತಿಗೆಯನ್ನು ಹಿಸುಕು ಹಾಕಬೇಕು ಅಂತ ಅನ್ನಿಸ್ತು. ವಯಸ್ಸಿನಲ್ಲಿ ದೊಡ್ಡೋಳಾದ್ರಿಂದ ಬದುಕು ಉಳಿದ್ಲು. ಅದಕ್ಕೆ ಇನ್ನು ನಿಲ್ಲಿಸ್ತೀಯಾ? ಅಗಸ್ತ್ಯನ ಕೂಗು ಮನೆಯೆಲ್ಲ ಒಂದೇ ಸಮನೆ ನಡಗಿಸ್ತು. ನಾನು ಹೆದರ್ಕೊಂಡು ಅಜ್ಜಿ ಪಕ್ಕಕ್ಕೆ ಹೋಗಿ ನಿಂತು ಗೊಂಬೆಯನ್ನು ತಪ್ಕೊಂಡೆ. ನೋಡತ್ತೆ, ನಿಜ ವಿಷಯ ತಿಳಿದೇನು ಬಾಯಿ ಬಡ್ಕೋಬೇಡ. ಅವರಿಬ್ಬರು ಮದುವೆ ಮಾಡ್ಕೊಳ್ತಾರೆ. ಅವರಿಬ್ಬರು ಮೇಜರ್ಸ್ ಅಷ್ಟೇ ಅಲ್ಲ, ಭಾವ ಮೈದುನರ ಸಂಬಂಧ, ಒಬ್ರನ್ನೊಬ್ರು ಇಷ್ಟಪಡ್ತಿದ್ದಾರೆ. ಮಧ್ಯದಲ್ಲಿ ನಿನ್ನ ದೊಡ್ಡಸ್ತಿಕೆ ಏನು? ಅಗಸ್ತ್ಯನ ಮಾತುಗಳಿಗೆ ನಾನು ಮತ್ತು ಅಜ್ಜಿ ಉಸಿರು ಬಿಟ್ವು. ಅವನಿಗೇನಿದೆ ಅಂತ ನಾನು ಕೊಡಬೇಕು? ನಿನ್ನ ಹಾಗೆ ದುಡಿಯೋನಲ್ವಲ್ಲ, ಗಾಳಿಗೆ ಸುತ್ತಾ ಇದ್ದಾನೆ ಅಷ್ಟೇ ಆವೇಶದಿಂದ ಅಂದ್ಲು ಜಯಂತಿ ಆಂಟಿ. ಜಯ, ಅಜ್ಜಿ ಒಂದು ಕೂಗು ಕೂಗಿದ್ರು. ಜಯಂತಿ ಆಂಟಿ ಮುಖ ತಿರುಗಿಸ್ಕೊಂಡ್ಲು. ಅವನು ನಿನ್ನ ಅಣ್ಣನ ಮಗ, ನಿನ್ನ ಮಗನಿಗೆ ಸಮಾನ. ಅಂಥವನನ್ನು ಹಿಡ್ಕೊಂಡು ಏನು ಮಾತನಾಡ್ತಿದ್ಯಾ? ಅವನಿಗೆ ಆಸ್ತಿ ಪಾಸ್ತಿ ಇಲ್ವಾ? ಅಜ್ಜಿ ದುಃಖದಿಂದ ಕೇಳಿದರು. ಅವನಿಗೆ ಎಷ್ಟರ ಮಟ್ಟಿಗೆ ಆಸ್ತಿ ಇದೆ ಅಂತ ನನಗೆ ಗೊತ್ತು. ಇಲ್ಲಿ ನೋಡು, ನಿನ್ನ ಮೊಮ್ಮಗ ನನ್ನ ಮಗಳನ್ನು ಮದುವೆ ಮಾಡ್ಕೊಳ್ಳೋದಿಲ್ಲ ಅಂದ. ನಾನೇನು ಮಾತಾಡಲಿಲ್ಲ. ಆದರೂ ಸರಿ, ನನಗಿಷ್ಟವಾದವನು ಕೊಟ್ಟು ಮದುವೆ ಮಾಡ್ತೀನಿ. ಚೆನ್ನಾಗಿ ಹಣ ಇರೋನು ಕೊಟ್ಟು ನನ್ನ ಮಗಳನ್ನು ಮದುವೆ ಅದ್ಧೂರಿಯಾಗಿ ಮಾಡ್ತೀನಿ. ನಿಮ್ಮ ದೊಡ್ಡಸ್ತಿಕೆಗಳು ನಮಗೇನು ಬೇಕಿಲ್ಲ. ಜಯಂತಿ ಆಂಟಿ ಆತುರದಿಂದ ಹೊರಟು ಹೋದ್ಲು. ಅಜ್ಜಿ ಅತ್ತು ಬಿಟ್ಟರು. ಅಜ್ಜಿ, ಅತ್ತೆ ಬಗ್ಗೆ ನಿನಗೆ ಗೊತ್ತಿದೆಯಲ್ಲ, ನೀನು ಸುಮ್ಮನೆ ಅತ್ತು ಆರೋಗ್ಯ ಹಾಳು ಮಾಡ್ಕೊಳ್ಬೇಡ. ಅಗಸ್ತ್ಯ ಅಜ್ಜಿಯ ಭುಜದ ಸುತ್ತ ಕೈ ಹಾಕಿ ಸಮಾಧಾನವನ್ನು ಹೇಳ್ದ. ಅಜ್ಜಿ ಸ್ವಲ್ಪ ಹೊತ್ತಿಗೆ ಸಮಾಧಾನವಾದರು. ನಾನಂತೂ ಸೈಲೆಂಟ್ ಆಗಿದ್ದೆ.
ಅಗತ್ಯ ಕೆಲಸ ಇದೆ ಅಂತ ಕೋಣೆಗೆ ಹೊರಟು ಹೋದ. ನಾನು ದುಃಖದಿಂದ ಅಲ್ಲೇ ಕುಳಿತಿದ್ದೆ. ಹೋಗಮ್ಮ, ಅವನಿಗೇನಾದರೂ ಕೆಲಸ ಇರ್ತದೆ ಹೋಗು ಅಜ್ಜಿ ಹೇಳ್ತಿದ್ರು. ನಾನು ಕದರಲಿಲ್ಲ. ಏನಾಗಿದೆ ನಿನಗೆ? ಏನು ಮಾತಾಡಲ್ಲ, ಏನು ಹೇಳಲ್ಲ. ಅಜ್ಜಿ ಭಯವಾಗ್ತಿದೆ ಅಂತ ದೀನವಾಗಿ ನೋಡಿದೆ. ಯಾಕೆ ಭಯ? ನಾನೇನು ಮಾತನಾಡಲು ಸಾಧ್ಯವಾಗಲಿಲ್ಲ. ಅಜ್ಜಿ ತೊಡೆ ಮೇಲೆ ತಲೆ ಇಟ್ಟುಕೊಂಡು ಕಣ್ಣು ಮುಚ್ಚಿಕೊಂಡೆ. ಅಜ್ಜಿ ನಿಧಾನವಾಗಿ ನನ್ನ ಕೂದಲನ್ನು ಸರಿಪಡಿಸ್ತಿದ್ರು. ನಿನ್ನೇನಾದರೂ ಅಂತಾನೇನೋ ಅಂತ ಭಯ ಪಡ್ತಿದ್ಯಾ? ಆದರೂ ಇದರಲ್ಲಿ ನಿನ್ನ ತಪ್ಪೇನಿದೆ? ನನ್ನ ಮಗಳಷ್ಟೇ ಬಾಯಿ ಬಿಟ್ಕೊಂಡು ಮಾತನಾಡ್ತಾ ಇರ್ತಾಳೆ. ಇದಕ್ಕೆ ಯಾರಿಂದ ಈ ಅಭ್ಯಾಸ ಬಂದಿದೆಯೋ? ಸಣ್ಣಂದಿನಿಂದಲೂ ಈಕೆಯ ಸಿಟ್ಟಿನ ಮಾತುಗಳಿಂದ ಸತ್ತು ಹೋಗ್ತಿದ್ದೀನಿ ಅಂತ ಅಂದ್ಕೋ. ಆವಾಗ ನನ್ನ ಸೊಸೆಯನ್ನು ಕೂಡ ಏನಾದರೂ ಅಂತಿದ್ಲು. ಅವಳಾದರೆ ತಾಯಿ ಹಾಗೆ ಕರುಳಲ್ಲಿ ಇಟ್ಕೊಂಡು ಮೌನವಾಗಿರ್ತಿದ್ಲು. ನನ್ನ ಮಗಳು ಯಾವಾಗ ಬದಲಾಗ್ತಾಳೋ ಗೊತ್ತಿಲ್ಲ. ಅಜ್ಜಿ ಮತ್ತಷ್ಟು ದುಃಖದಿಂದ ಹೇಳಿದರು. ಸರಿ, ನೀನು ಆಕೆ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ನೀನು ಹೋಗಿ ವಿಶ್ರಾಂತಿ ತೆಗೆದುಕೋ ಅಜ್ಜಿ. ಗೊಂಬೆಯನ್ನು ಕೋಣೆಗೆ ಕಳುಹಿಸಿ ನಿಧಾನವಾಗಿ ನಮ್ಮ ಕೋಣೆಗೆ ಬಂದೆ. ನಾನು ಹೋಗೋ ಹೊತ್ತಿಗೆ ಅಗತ್ಯ ಕೆಲಸದಲ್ಲಿದ್ದ. ಅವನನ್ನೇನು ಕದಲಿಸಲಿಲ್ಲ. ಹಾಸಿಗೆ ಮೇಲೆ ಕುಳಿತೆ. ಒಂದು ಪುಸ್ತಕ ತೆಗೆದುಕೊಂಡು ಓದ್ತಾ ಅವನನ್ನು ಕದ್ದು ನೋಡ್ತಿದ್ದೆ. ಅವನು ನನ್ನ ಮೇಲೆ ತುಂಬ ಕೋಪದಿಂದಿದ್ದಾನೆ ಅಂತ ನನಗೆ ಅರ್ಥ ಆಯಿತು. ಕೋಣೆಗೆ ಬಂದ ನನ್ನ ಬಗ್ಗೆ ಗಮನ ಕೊಡದಿರೋದ್ರಿಂದ ನಾನು ಕಣ್ಣು ಹಿಡಿದುಕೊಂಡ್ಬಿಟ್ಟೆ. ಇನ್ನೊಂದು ಗಂಟೆ ಕಳೆದು ಹೋಯಿತು. ನನಗಂತೂ ಅಳುವೇ ಬಂತು. ತಪ್ಪು ನನ್ನದು, ಆದ್ದರಿಂದ ಬೆಕ್ಕಿನ ಹಾಗೆ ನಡೆದುಕೊಂಡು ಅವನ ಹತ್ತಿರಕ್ಕೆ ಹೋದೆ. ಆದರೂ ಅವನು ನನ್ನನ್ನು ಏನೂ ಗಮನಿಸಲಿಲ್ಲ. ಅವನ ಎದುರಿಗೆ ಇದ್ದ ಲ್ಯಾಪ್ಟಾಪ್ ತೆಗೆದು ಪಕ್ಕಕ್ಕಿಟ್ಟು ಅದರ ಜಾಗದಲ್ಲಿ ನಾನು ಕುಳಿತು ಅವನ ಕಡೆ ನೋಡಿದೆ. ಅವನು ಮುಖ ತಿರುಗಿಸ್ಕೊಂಡ. ಅವನ ಮೇಲೆ ಒರಗಿ ಅವನ ಕುತ್ತಿಗೆಯ ಮಡಿಕೆಯಲ್ಲಿ ಮುಖವನ್ನು ಬಚ್ಚಿಟ್ಟೆ. ನನ್ನನ್ನೇನು ಗಮನಿಸದೆ ಸ್ವಲ್ಪ ಮುಂದಕ್ಕೆ ಬಾಗಿ ಲ್ಯಾಪ್ಟಾಪನ್ನು ತೆಗೆದುಕೊಂಡ. ಸ್ವಲ್ಪ ಹೊತ್ತಿನ ನಂತರ ದೂರ ಸರಿದು ನೋಡಿದೆ. ಅವನು ನನ್ನನ್ನು ಸ್ವಲ್ಪವೂ ನೋಡಲಿಲ್ಲ. ಹಿಂದಕ್ಕೆ ತಿರುಗಿ ನೋಡಿದಾಗ ಹಾಲಿವುಡ್ ಸಿನಿಮಾ ನೋಡ್ತಾ ಕಾಣಿಸ್ದ. ನಾನು ಕಣ್ಣು ಅಗಲಿಸಿ ನೋಡದೆ ಅವನ ಕಿವಿಯಲ್ಲಿದ್ದ ಇಯರ್ಬಡ್ಸ್ ಎಳೆದು ಹಾಕ್ಬಿಟ್ಟೆ. ಅವನು ನನ್ನ ಕಡೆ ಗಂಭೀರವಾಗಿ ನೋಡ್ದ. ಸ್ವಲ್ಪ ಗಾಬರಿಯಾದರೂ ಹೊರಗೆ ಮಾತ್ರ ಧೈರ್ಯ ತೋರಿಸ್ದೆ. ನಾನು ಸಿನಿಮಾದ ವಿಡಿಯೋ ನಿಲ್ಲಿಸಿದೆ. ನನ್ನನ್ನು ಪಕ್ಕಕ್ಕೆ ತಳೆದಂತೆ ಸರಿಸಿ ಮತ್ತೆ ಪ್ಲೇ ಮಾಡ್ದೆ. ಸಾರಿ ಸಾರಿ, ದಯವಿಟ್ಟು ಮಾತಾಡು ಅಂತ ಕಿವಿಯನ್ನು ಹಿಡಿದು ಅವನ ಕಡೆ ನೋಡಿದೆ. ನನ್ನ ಕೋಪಕ್ಕೆ ಬಲಿಯಾಗೋ ಮೊದಲು ಇಲ್ಲಿಂದ ಹೋಗ್ಬಿಡು. ಅವನ ಧ್ವನಿ ಮತ್ತಷ್ಟು ಗಂಭೀರವಾಗಿತ್ತು. ನೀನು ಕೋಪಗೊಳ್ಳುವಾಗ ನಾನೇನು ಮಾಡಿದೆ ಅಂದಾಗ್ತಾ ನನ್ನ ಪಕ್ಕಕ್ಕೆ ತಳೆದ. ನನ್ನ ಕೈ ತಾಗಿ ಸೋಫಾ ಮೇಲಿದ್ದ ಲ್ಯಾಪ್ಟಾಪ್ ನೆಲದ ಮೇಲೆ ಬಿತ್ತು. ನನ್ನ ಹೃದಯ ಒಮ್ಮೆಲೆ ನಿಂತು ಹೋಯಿತು. ಆದರೆ ಫ್ಲೋರ್ ಮ್ಯಾಟ್ ಮೇಲೆ ಬಿದ್ದಿದ್ದರಿಂದ ನಾನು ಉಸಿರು ಬಿಟ್ಟೆ. ಅವನು ನನ್ನ ಭುಜವನ್ನು ಗಟ್ಟಿಯಾಗಿ ಹಿಡಿದು ಗ್ಲಾಸ್ ಡೋರ್ ಒತ್ತಿದ. ತುಂಬ ದಿನಗಳ ನಂತರ ಅವನ ಕೋಪವನ್ನು ನೋಡಿದಾಗ ನನಗೆ ಭಯ ಆಯಿತು. ಭಯದಿಂದ ಅವನ ಕಡೆ ನೋಡಿದೆ. ಯಾಕೆ ಯಾವಾಗಲೂ ನನಗೆ ಇಷ್ಟ ಇಲ್ಲದ ಕೆಲಸಗಳನ್ನ ಮಾಡಿ ನನ್ನ ಕೋಪ ತರಿಸ್ತೀಯಾ? ಅವನ ಕಣ್ಣುಗಳು ರೌದ್ರವಾಗಿ ನನ್ನನ್ನು ನೋಡ್ತಿದ್ವು. ಮಾತುಗಳು ತುಂಬ ಸಣ್ಣದಾಗಿ ಬರ್ತಿದ್ರು, ಬೇಸ್ ಕೇಳಿಸ್ತಿತ್ತು. ನಾನು ಒಂದು ಮಾತನ್ನು ಮಾತನಾಡಲಿಲ್ಲ. ಅವನ ಕೋಪಕ್ಕೆ ನಡುಗುತ್ತಾ ಬೆರಳುಗಣ್ಣಿನಿಂದ ನೋಡ್ತಾ ಇದ್ದೆ.
ಈಗಾಗಲೇ ಎಷ್ಟು ಸಲ ಹೇಳಿದ್ದೆ ಇಲ್ಲದ ಸಂಗತಿಗಳನ್ನ ತಲೆ ಮೇಲೆ ಹಾಕೊಳ್ಬೇಡ ಅಂತ. ಅವನು ಕೂಗ್ದ. ನಾನು ಒಂದೇ ಸಮನೆ ನಡುಗಿ ಹೋದೆ. ನಿಧಾನವಾಗಿ ನನ್ನ ಕಣ್ಣುಗಳು ಕೆಳಗೆ ವಾಲಿದವು. ಸಾಮಾನ್ಯವಾಗಿದ್ದರೆ ಅವನ ಕೋಪಕ್ಕೆ ಅಳುತ್ತಿದ್ದೆ. ತಪ್ಪು ಮಾಡಿದ್ದೀನಲ್ವಾ? ಅಳು ಮಾತ್ರ ಬರಲಿಲ್ಲ. ಅಳಲು ಪ್ರಯತ್ನಿಸಿದರೂ ಬರಲಿಲ್ಲ. ಸ್ವಲ್ಪ ಹೊತ್ತು ಪ್ರಯತ್ನಿಸಿದಾಗ ಅಳು ಬಂತು. ಬುದ್ಧಿಲ್ಲದೆ ಅಳ್ತೀಯಾ? ಈ ಬಾರಿ ಬೈದಾಗ ನಂಗೆ ತುಂಬ ನೋವಾಯಿತು. ನಾನೇನು ನನಗಾಗಿ ಮಾಡಲಿಲ್ಲ, ನಿಮ್ಮ ತಮ್ಮನಿಗಾಗಿ ತಾನೇ ಮಾಡಿದ್ದು. ಅದರಲ್ಲಿ ತಪ್ಪೇನಿದೆ? ನಾನು ಅವನ ಅತ್ತಿಗೆ ಅಷ್ಟಾದರೂ ಮಾಡಬಾರ್ದಾ? ಈ ಬಾರಿ ಗಟ್ಟಿಯಾಗಿ ಹೇಳಿದೆ. ಆ ಮಾತು ಹೇಳಲು ನಿನಗೆ ನಾಚಿಕೆ ಆಗಲಿಲ್ವಾ? ಅವನು ಶುದ್ಧ ಮತ್ತು ಸ್ಪಷ್ಟ ಕನ್ನಡ ಪದವನ್ನು ಬಳಸಿದ್ದರಿಂದ ನಾನು ತುಂಬ ನೋವು ಮಾಡಿಕೊಂಡೆ. ನನ್ನ ಜೊತೆ ಏನಂದಿದ್ದೆ? ನನ್ನ ಸಂಬಂಧಿಕರಲ್ಲಿ ಯಾರು ನಿನಗೆ ಬೇಡ ಅಂದಿದ್ಯಾ? ಈಗ ಎಲ್ಲರ ಜೊತೆ ಬಾಲ ಅಂಟಿಸ್ಕೊಂಡು ತಿರುಗಾಡ್ತಿದ್ಯಾ? ಕೊನೆಗೆ ನಮ್ಮ ಅತ್ತೆಯನ್ನು ಕದಡಿದ್ಯಾ? ಅಸಲಿಗೆ ನಿನ್ನ ಹೇಳಬೇಕಾಗಿದ್ದು ಅಜ್ಜಿಯನ್ನು ಹೇಳಬೇಕು. ಆ ಕೃಷ್ಣನ ಬಡಿದು ಅವನು ಬುದ್ಧಿ ಕಲಿಸ್ಬೇಕಿತ್ತು. ಪ್ರೀತಿಸಿದಾಗ ಅದನ್ನು ನಿಲ್ಲಿಸ್ಕೊಳ್ಳೋ ಸಾಮರ್ಥ್ಯ ಇಲ್ದಿದ್ದಾಗ ಬಾಯಿ ಮುಚ್ಕೊಂಡು ಕುಳಿತುಕೊಳ್ಬೇಕು. ಅವನು ಹೇಳಿದ್ದೆಲ್ಲ ನಿಜ. ಆದ್ದರಿಂದ ಬಾಯಿ ಮುಚ್ಕೊಂಡು ಕುಳಿತುಕೊಂಡೆ. ಪ್ಯಾರಿಸ್ನಲ್ಲಿ ನಡೆದಿದ್ದೆಲ್ಲ ನೆನಪಿಸ್ಕೊಂಡೆ. ಎಷ್ಟು ಪ್ರದರ್ಶನ ಮಾಡಿದೆ, ಯಾರು ನನಗೆ ಬೇಡ ಎಂದು ಎಷ್ಟು ಜಗಳ ಮಾಡಿದೆ, ಆಗ ನನ್ನ ಎಷ್ಟು ಸಮಾಧಾನ ಪಡಿಸಿದ್ದ. ಈಗ ಕನಿಕರ ಇಲ್ಲದೆ ಬೈತಿದ್ದಾನೆ ರಾಕ್ಷಸ. ಏನಾದರೂ ಒಂದು ರಿವರ್ಸ್ ಗೇರ್ ಹಾಕಬೇಕು ಅಂತ ನನಗರ್ಥ ಆಯಿತು. ಅದ್ಭುತವಾದ ಉಪಾಯವೂ ಹೊಳೀತು. ನನ್ನ ಕಣ್ಣುಗಳು ಹೊಳೆಯುತ್ತಿದ್ವು. ಅವನು ನೋಡದೆ ಕಣ್ಣುಗಳನ್ನ ತಗ್ಗಿಸ್ಕೊಂಡೆ. ಕತೆ ಮುಂದುವರಿಯುತ್ತೆ. Thank you so much for watching.